ಎಂಟು ವರ್ಷ ವ್ಯರ್ಥವಾಗಿ ಈ high court ಅಲ್ಲಿ ಈ ಪ್ರಕರಣ ಪೆಂಡಿಂಗ್ ಇದೆ. ಇನ್ ಎಷ್ಟೊತ್ತು ಮಾಡಿದ್ರು ಇದಕ್ಕೇನು ರಿಪೇರಿ ಮಾಡಕ್ ಆಗೋಲ್ಲ. ಜೀವಂತ ಇಲ್ಲದೆ ಇರೋ ವ್ಯಕ್ತಿ ಮೇಲೆ ನೀವು ಒಂದು ಡಿಕ್ರಿ ಮಾಡಿದ್ದಾಗ, ಒಂದು ಪ್ಲೇಂಟಿಫೇ ಆಗಿರ್ಬೋದು, ಡಿಫೆಂಡೆಂಟೇ ಆಗಿರ್ಬೋದು, ಅಂತಹ ಜಡ್ಜ್ಮೆಂಟು ಮೂಲತಃ ಅಸಿಂಧು. ಕಬಡ್ಡಿಗೆ ಹೋದ್ಮೇಲೆ ಅಥವಾ ಫುಟ್ಬಾಲ್ಗೆ ಹೋದ್ಮೇಲೆ ಒಂದ್ ಕಾಲ್ ಗೇಟ್ ಬೀಳುತ್ತೆ ಅಂದ್ರೆ ಬಿದ್ದೇ ಬೀಳುತ್ತೆ. ಅದಕ್ಕೆ ಅದೇನೇನೋ ಸಪೋರ್ಟ್ ಎಲ್ಲ ಹಾಕೊಂಡಿರ್ತಾರಲ್ಲಿ. It is part of the game. ಸಾಧ್ಯವಾದ್ರೆ ಕೈಯಲ್ಲಿ ಬರ್ಕೋಬೇಕು, ಏಕ್ ಲಿಖ್ನಾ ಸೌ ಬಕ್ನಾ ಅಂತ. ಇವೆಲ್ಲ ಕಾಲೇಜಲ್ಲಿ ಹೇಳ್ಕೊಡೋದಿಲ್ಲ. ತಮ್ಮ ಹೆಸರೇನಮ್ಮ? Sumangali. Sumangala. Madam, please understand. ಪ್ರಕರಣದ ರೂವಾರಿ ಯಾರು ನೋಡಿ, ಇಂಗ್ಲಿಷ್ ದರಿದ್ರ. ಆ ಅತ್ಲಾಗೆ ಬ್ರಿಟಿಷರು ನಮ್ಗೆ ಸರಿಯಾಗಿ ಇಂಗ್ಲಿಷ್ ಹೇಳ್ಕೊಡ್ಲಿಲ್ಲ. ನಾವು ಸ್ವಚ್ಛವಾಗಿ ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತಂದ್ರೆ ಅದಕ್ಕೆ ಈ ಪ್ರೊಸೀಡಿಂಗ್ಸ್ ಅಡ್ಡ ಬರುತ್ತೆ, ಆಯ್ತಲ್ವಾ? For rightly or wrongly we have accepted that the English should be the language. ನನಗೆ ಬೇಕಾದಂತಹ ಎದುರುಗಡೆ ವ್ಯಕ್ತಿ ಯಾರ ಮೇಲೆ ನಾನು ಯುದ್ಧ ಮಾಡ್ಬೇಕು ಅಂತ ಕೇಳ್ಕೊಳ್ತಕ್ಕಂಥ ಜವಾಬ್ದಾರಿ ಯಾರ ಮೇಲಿದೆ? ನಿಮ್ ಮೇಲಿದೆ. ಹಾಗೆ ಅಲ್ವಾ? ಗಾಳಿಗೆ ಗುದ್ದಿ ಮೈಸ್ ಮೈ ನೋಯಿಸ್ಕೊಂಡ್ರು ಅಂತ ಕನ್ನಡದೊಂದು ಗಾದೆ ಆಯ್ತಲ್ಲ? You have to choose your opponent. ನಿಮ್ಮ ಪ್ರಕರಣದಲ್ಲಿ ಏನಾಗಿದೆ? ಈ ಸೆಕೆಂಡ್ ರೆಸ್ಪಾಂಡೆಂಟ್ ಅನ್ನೋರು ಸತ್ ಹೋಗ್ಬಿಟ್ಟಿದ್ದಾರೆ ಅಂತಾಗಿದೆ. ವೆಯ್ಟ್ ವೆಯ್ಟ್, ಅದನ್ನ ಗಮನಕ್ಕೆ ನಿಮಗೆ ಬಂದಿದ್ ಯಾವತ್ತು ಅಂತ ನೀವು ಯಾವತ್ತೋ ಡೇಟ್ ಹೇಳ್ತಾ ಇದ್ದೀರಿ. So you are trying to explain the delay of one thousand three hundred and twelve days, putting the blame on the other side. It can't be done. ನಾ ಹೇಳಿದ ಅರ್ಥ ಆಯ್ತಲ್ಲ? ಮತ್ತೆ ಎಂಟು ವರ್ಷ ಇಲ್ಲಿ ಕಳೆದು ಹೋಗ್ಬಿಟ್ಟಿದೀವಿ ನಾವು. ಸತ್ತೋಗಿರೋ ಪೇಪರ್ ಓದಕ್ಕಾಗತ್ತಾ ಸುಮಂಗಲಿ ಅವರೇ? Whether the newspaper goes to the Yamaloka?
No, my lord, sir.
ಮತ್ತೆ ನಾನು ಹೇಳೋದೇ ನಿಮ್ಗೆ ಅರ್ಥ ಆಗ್ತಾ ಇಲ್ವಲ್ಲ? ರೆಸ್ಪಾಂಡೆಂಟ್ ನಂಬರ್ ಟು ಸರ್ವ್ಡ್ ಅಂದ್ರೆ ಬೈ ಪೇಪರ್ ಪಬ್ಲಿಕೇಶನ್ ಅಂತಂದ್ರೆ ಟೂ ಏನೇ ಇರ್ಲಿಮ್ಮ, some number, don't worry about the number, whether a newspaper goes there to read. You understand that? ಇದೇ ನ್ಯಾಯಾಲಯದಲ್ಲಿ ಸುಮಾರು ಒಂದ್ ಏಳೆಂಟು ವರ್ಷದ ಕೆಳಗಡೆಗೆ ಅಥವಾ ಹತ್ತು ವರ್ಷದ ಕೆಳಗಡೆಗೆ ಆನರಬಲ್ ಜಸ್ಟಿಸ್ ಹಿಂಚಿಗೇರಿ ಸಾಹೇಬರು ಇಂಥ ಪ್ರಕರಣಗಳಲ್ಲೆಲ್ಲ ಹತ್ತು ಸಾವಿರ ರೂಪಾಯಿ ಹಾಕ್ಬೇಕು ಅಂತ ಹೇಳಿದ್ರು. ಹತ್ತು ವರ್ಷಕ್ಕೆ ನಾನು ಹತ್ತು ಸಾವಿರನೇ ಇಟ್ಟಿದ್ದೀನಲ್ಲ ಅಂತ ಸಂತೋಷ ಪಡ್ಬೇಕು ನೀವು. Understand that? ಹತ್ತು ಸಾವಿರ ರೂಪಾಯಿನೇ ಇಟ್ಟಿದ್ದೀನಲ್ಲ ಅಂತ ಸಂತೋಷ ಪಡ್ಬೇಕು. What was the money value ten years earlier and what is the money value today? You understand that? ಆ ಡಿಸಿಷನ್ ನ ಫಾಲೋ ಮಾಡಿ ಟ್ರಯಲ್ court ಅಲ್ಲೆಲ್ಲ ಐದ್ ಸಾವಿರ ರೂಪಾಯಿ ಹಾಕ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಅವರು high court ಹತ್ತು ಸಾವಿರ, ನಾನು ಡಿಸ್ಟಿಕ್ court ಐದ್ ಸಾವಿರ ಅಂತ. ಈಗ ನಾನು high court ಏ ತಾನೆ.
You understand that? So we can not make anything, and this is the standard and uniform. ಆ ಡೀಟೇಲ್ಸ್ ತೆಗೆದುಕೊಂಡು ಬನ್ನಿ. ಆ ಡೀಟೇಲ್ಸ್ ತೆಗೆದುಕೊಂಡು ಬಂದ್ರೆ ಅಪೀಲ್ನೇ ಅಲೋ ಮಾಡಿ ವಾಪಸ್ ಕಳಿಸ್ಕೊಡ್ತೀನಿ. ಮತ್ತು ಅದಕ್ಕೆ ಗಾಬರಿ ಪಟ್ಕೊಂಡು ರೀಕಾಲ್ ಮಾಡ್ಕೊಂಡು ಇದೆಲ್ಲ ಹೇಳಿ ಗುರುಗೆ ಹೇಳಿ, ಏನಾದ್ರು ತೊಂದರೆ ಆದ್ರೆ ನನಗೆ ಹೇಳಕ್ ಹೇಳಿ, ಗೊತ್ತಾಯ್ತಲ್ಲ? ಈ ನ್ಯಾಯಾಲಯ ದೊಡ್ಡತನ ನಿಮ್ಮ ಆಬ್ಸೆನ್ಸ್ ಅಲ್ಲೂ ಆರ್ಡರ್ ಮಾಡಿರೋದು, case dismiss for non prosecution ಮಾಡ್ದಲ್ನೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. I understand the plight of a junior counsel, understand. ನೀವು ಹೇಳಿ ಇದೆಲ್ಲ ಹೀಗಿತ್ತು, ಅದಕ್ಕೆ ಸಾಹೇಬ್ರು ಈಗ ಮಾಡಿದ್ದಾರೆ, ಏನೋ ತೊಂದರೆ ಇಲ್ಲ ಅಂತ ಹೇಳಿ. ತೊಂದರೆ ಅದು ಕರೆಕ್ಟಾಗಿ ಎಲ್ರಿಗೂ ಆಗ್ ನಿಮ್ಗೂ ಆಗಿದೆ, ಗೊತ್ತಾಯ್ತಮ್ಮ? ಗಾಬರಿ ಪಟ್ಕೊಳ್ಳುವಂಥದ್ದು ಏನು ಇಲ್ಲ. ಕಬಡ್ಡಿಗೆ ಹೋದ್ಮೇಲೆ ಅಥವಾ ಫುಟ್ಬಾಲ್ಗೆ ಹೋದ್ಮೇಲೆ ಒಂದ್ ಕಾಲ್ ಗೇಟ್ ಬೀಳುತ್ತೆ ಅಂದ್ರೆ ಬಿದ್ದೇ ಬೀಳುತ್ತೆ. ಅದಕ್ಕೆ ಅದೇನೇನೋ ಸಪೋರ್ಟ್ ಎಲ್ಲ ಹಾಕೊಂಡಿರ್ತಾರಲ್ಲಿ. It is part of the game. So cost is integral part of a litigation. You understand that? ಇಲ್ಲಿಂದ ಧಾರವಾಡಕ್ಕೆ ಹೋಗೋದಕ್ಕೆ ನೀವೊಂದು ರೈಲ್ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರಿ, ಕಾರಣಾಂತರಗಳಿಂದ ಲೇಟಾಗಿ ಬಂದ್ರಿ, ರೈಲ್ ಹೊರಟೋಗ್ಬಿಟ್ಟಿದೆ, ಗೊತ್ತಾಯ್ತಲ್ಲ? ಏನ್ ಮಾಡ್ಬೇಕು ನೀವಾಗ? ಒಂದ್ ಟ್ಯಾಕ್ಸಿನೋ ಮತ್ತೊಂದೋ ಮಾಡ್ಕೊಂಡು ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಹಿಡಿ ಹಿಡಿಬೇಕು. ಇಲ್ಲದ್ರೆ ಇಡೀ ಇದೇ ಹೋಗ್ಬಿಡುತ್ತಲ್ಲ. ಸೊ ಆವಾಗ ಅದೇ ದುಡ್ಡಿಗೆ ಮಾಡ್ಕೊಳ್ಳಿ ಟಿಕೆಟ್ ತೋರಿಸಿದ್ರಿ ಅಂತ ಟ್ಯಾಕ್ಸಿ ಅವ್ನು ಕರ್ಕೊಂಡು ಹೋಗ್ತಾನ, ಅದೇ ಕಾಸ್ಟ್. ಅರ್ಥ ಆಯ್ತಲ್ಲ? You are coming back to the same litigation by catching the same bus after paying some cost. Follow me. ನಾನು ಪ್ರತಿ ಪ್ರಕರಣದಲ್ಲಿ ಇದೆಲ್ಲ ಯಾಕೆ ಕಾಸ್ಟ್ ಹಾಕ್ತೀನಿ ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ಕೊಳ್ಳೋಕ್ ಆಗಲ್ಲ. ನೀವು ಜೂನಿಯರ್ ಬಂದಿದ್ರಿ, ಸಾಯಂಕಾಲ ಆಫೀಸ್ಗೆ ಹೋದ್ರೆ ಅವ್ರೇನಾದ್ರು ಸೀನಿಯರ್ ಅನ್ಬಹುದು, ಆ ಕಾರಣಕ್ಕೋಸ್ಕರ ಅಂತೆಲ್ಲ ಆಗ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟೆಲ್ಲ ಹೇಳಿದೀನಿ. ಮತ್ತೆ ನಿಮ್ಮ ಹಾಗೆ ಇರ್ತಕ್ಕಂಥ ಸ್ನೇಹಿತರು ಯಾರಿದ್ದಾರೆ ಅವ್ರಿಗೂ ಅರ್ಥ ಆಗ್ಲಿ ಅನ್ನೋದು. ಸೊ don't worry, ಅದನ್ನ ಹೋಗಿ ಅಮೆಂಡ್ಮೆಂಟ್ ಮಾಡಿ ಮ್ಯಾಟ್ರನ್ ಪೋಸ್ಟ್ ಮಾಡಿಸಿ, ಅದೇ ಮಾತು ಏನಿದೆಯೋ ಅದನ್ನೇ ಬರೀರಿ. ಈ ಅಪ್ಲಿಕೇಶನ್ಸ್ ಅಲ್ಲೋ ಆಗಿದೆಯಲ್ಲ ಅದೇನಿದೆಯೋ ಅದನ್ನೇ ಬರೀರಿ. ಬರ್ದು ಅಲ್ಲಿ ಏನ್ ಬರಿಬೇಕು ಕೆಂಪಿಂಕಲ್ಲಿ ಬರ್ದು ಪೋಸ್ಟ್ ಮಾಡಿಸಿ, ಪೋಸ್ಟ್ ಮಾಡಿಸಿ ಸೆಟ್ ಅಸೈಡ್ ಮಾಡಿ ಕಳಿಸ್ತೀನಿ. ಒಂದ್ಸತಿ ಓದ್ಬಿಡಿ, ಹಂಗ್ ವಾಪಸ್ ಕೊಟ್ರೆ ಓದೋದ್ ಬರೋದಿಲ್ಲ. ಅಯ್ಯೋ ಅವತ್ತೇನೋ ಸಾಹೇಬ್ರು ಹೇಳಿದ್ರು ಮರ್ತೋಯ್ತೆ ಅಂತ. ಸಾಧ್ಯವಾದ್ರೆ ಕೈಯಲ್ಲಿ ಬರ್ಕೋಬೇಕು, ಏ ಕ್ಲಿಕ್ನ ಸೌ ಬಕ್ನ ಅಂತ. ಆ ನೋಡಿದ್ರ ಈಗ್ಲೇ ಮರ್ತೋಗಿದೆ ಪ್ರಾವಿಷನ್. ಹಂಗೆ ಶಾರ್ಟ್ ಕಟ್ ಇಲ್ವೇ ಇಲ್ಲ. Twenty two rule ten capital A ಇವೆಲ್ಲ ಕಾಲೇಜಲ್ಲಿ ಹೇಳ್ಕೊಡೋದಿಲ್ಲ. ಸಿಕ್ತ ಸುಮಂಗ್ಲ, ಓದಿ ಮತ್ತೆ.
ಒಂದ್ ನಿಮಿಷ ಅಲ್ಲಿಗೆ ನಿಂತ್ಕೋತು. ಅಂದ್ರೆ ಏನಾಯ್ತು, ಒಬ್ಬ ಯಾರೋ ಪಾರ್ಟಿಗೆ ಅಪಿಯರ್ ಆಗಿರ್ತಾರೆ, ಆ ಪಾರ್ಟಿ ಸತ್ತೋಗ್ಬಿಡ್ತಾರೆ. ಸತ್ತೋದ್ಮೇಲೆ ಕಾಂಟ್ರಾಕ್ಟ್ ಆಕ್ಟ್ ಪ್ರಕಾರ ನೋಡಿದ್ರೆ ವಕಾಲತ್ ಅನ್ನೋದು ಕೊಟ್ಟಿರೋದು ಮುಗ್ದೋಗುತ್ತೆ, ಆಯ್ತಾ? ಕಾಂಟ್ರಾಕ್ಟ್ ಆಕ್ಟ್ ಪ್ರಕಾರ death of a person terminates the contract. What is a vakalat? It is me on my behalf you do like this ಅಂತ. It's a contract of agency. Death of a one of the parties to the contract terminates the contract. ಇದನ್ನ ನೋಡ್ಬಿಟ್ಟು ಮತ್ತೆ ಅವ್ರನ್ನ ತಿರ್ಗಾ ಹುಡ್ಕೊಂಡ್ ಬರೋದು ಹೇಗೆ ನಾವು, ಗೊತ್ತಾಯ್ತಲ್ಲ? ಅದಕ್ಕೆ ಈ twenty two rule ten capital A ಅಂತ ಸೆವೆಂಟಿ ಸಿಕ್ಸ್ ಅಮೆಂಡ್ಮೆಂಟ್ ಅಂತ ಕೆಳಗಡೆ ಬರ್ದಿರ್ತಾರೆ ನೋಡಿ, amended vide so and so ಅಂತ, ಗೊತ್ತಾಯ್ತಲ್ಲ? ಸೆವೆಂಟಿ ಸಿಕ್ಸ್ ಅಮೆಂಡ್ಮೆಂಟ್. ಅವಾಗ ಈ ಈ ತಕರಾರು ಬಂತು. ಆಗೇನ್ ಮಾಡಿದ್ರು ಅಂದ್ರೆ ಸಾವಿರದ ಒಂಬೈನೂರ ಎಂಟನೇ ಇಸ್ವಿ ನಲ್ಲಿ ಸಿ ಪಿ ಸಿ ಬರ್ದಾಗ ಲಾಯರ್ಗಳು ಇನ್ನೂ ನೀಟಾಗಿದ್ರು, ಕೋರ್ಟಿನ ಪ್ರತಿ ಅವ್ರಿಗೆ ಜವಾಬ್ದಾರಿ ಇತ್ತು, ಆವಾಗೇ ತಿಳಿಸೋರು. ಆಮೇಲೆ ಆಮೇಲೆ ಸ್ವಲ್ಪ ಮಟ್ಟಿಗೆ ನಮ್ಮ ತವ್ರ ಮನೆ ಸದಸ್ಯರಲ್ಲಿ ಕೋರ್ಟಿನ ಪ್ರತಿ ಜವಾಬ್ದಾರಿಗಳು ಕಡಿಮೆ ಆಗ್ತಾ ಬಂತು. ಗೊತ್ತೇ ಆಗ್ತಿರ್ಲಿಲ್ಲ. ಎಲ್ಲೋ ಅಪಲೇಟ್ court ನಲ್ಲಿ ಸುಪ್ರೀಂ court ಹೋದಾಗ ಗೊತ್ತಾಗ್ತಿತ್ತು ಅವ್ನು ಸತ್ತೇ ಹೋಗ್ಬಿಟ್ಟಿದ್ದಾನೆ ಅಂತ. ಅದನ್ನ ಅವಾಯ್ಡ್ ಮಾಡ್ಬೇಕು ಅಂತ ಎಷ್ಟರ ಮಟ್ಟಿಗೆ ಆ ಕಾಂಟ್ರಾಕ್ಟ್ ಅನ್ನ ಜೀವಂತ ಇಡಬೇಕು ಅನ್ನೋದಕ್ಕೋಸ್ಕರ ಈ ಪ್ರಾವಿಷನ್ ಎಪ್ಪತ್ತಾರಲ್ಲಿ ಮಾಡಿದ್ರು. ಮುಂದೆ ಓದಿ, ಅಂಡ್ ಫಾರ್ that purpose ಆಯ್ತಲ್ಲ. ಸೊ ಏನಾಯ್ತು, it is an exception to the termination of the contract by death of a party. Do you understand that? So ಯಾರು ನಿಮ್ಮ ಸ್ನೇಹಿತರು ಅಣ್ಣನೋ ಅಕ್ಕನೋ ತಂಗಿನೋ ಹೇಳಿಲ್ವೋ ಅವ್ರು ಹೇಳಿಲ್ಲ, ಜಡ್ಜಿಗೆ ಗೊತ್ತಾಗಲ್ಲ ಆ ಪಾರ್ಟಿ ಬದುಕಿದಾನ ಸತ್ತಿದಾನ ಅಂತ. ಅವ್ರಿದ್ದಾರೆ ಅಂತ ತಿಳ್ಕೊಂಡು, ಅವ್ರ ಲಾಯರ್ ಇದ್ದಾರೆ ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡ್ಬಿಟ್ಟಿರ್ತೀವಿ. As a rule I use to enquire the advocates on either side before I take up the arguments on the main. ನಿಮ್ ಪಾರ್ಟಿಗಳೆಲ್ಲ ಇದಾರಾ? ಲಾಯರ್ಗಳು ಸ್ವಲ್ಪ ಸ್ವಲ್ಪ ಬಿಗಿನಿಂಗ್ ನಲ್ಲಿ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ರು ನನ್ನ, ಏನ್ ಹಿಂಗ್ ಕೇಳ್ತಾರೆ ಸಾಹೇಬ್ರು, ಇದು ರೀಸನ್ ಗೊತ್ತಾಯ್ತಲ್ಲ. ನಮ್ಮ high court ಇನ I L R ರಿಪೋರ್ಟ್ಗಳ ಪೈಕಿ first judgment on non est reported judgment ಬೇಕಾದಷ್ಟಿತ್ತು. Reported judgment is by Justice P Vishwanath Shetty, his lordship then was. ಅವಾಗ ಅವರೊಂದು ಸುಪ್ರೀಂ court ರೂಲ್ ನ ರೂಲಿಂಗ್ ನ ತೆಗೆದುಕೊಂಡು ಬರ್ದಿದ್ದಾರೆ, ಜೀವಂತ ಇಲ್ಲದೆ ಇರೋ ವ್ಯಕ್ತಿ ಮೇಲೆ ನೀವು ಒಂದು ಡಿಕ್ರಿ ಮಾಡಿದ್ದಾಗ, ಒಂದು ಪ್ಲೇಂಟಿಫೇ ಆಗಿರ್ಬೋದು ಡಿಫೆಂಡೆಂಟೇ ಆಗಿರ್ಬೋದು, ಅಂತಹ ಜಡ್ಜ್ಮೆಂಟು ಮೂಲತಃ ಅಸಿಂಧು.
Follow me. Non est ಅಂತಹ ಜಜ್ಮೆಂಟ್ ತೀರ್ಪು ತೀರ್ಪೇ ಅಲ್ಲ, ಅದು ಎಕ್ಸಿಸ್ಟೆನ್ಸ್ ಅಲ್ಲೇ ಇರ್ಲಿಲ್ಲ ಅಂತ ಪರಿಭಾವನೆ ತೆಗೆದುಕೊಂಡು ಅಪಲೇಟ್ court ಅವರು ಬೇರೆ ಮೆರಿಟ್ಸ್ ಮೇಲೆ ಏನೂ ತೀರ್ಮಾನ ಮಾಡ್ದಲ್ನೆ ಆ ಕೆಳಗಡೆ court ಮಾಡದಿರ್ತಕ್ಕಂಥ ಜಜ್ಮೆಂಟ್ ನ ಸೆಟ್ ಅಸೈಡ್ ಮಾಡಿ ಪುನಃ ಎಲ್ಲ ಅದನ್ನ ಕಾನೂನಾತ್ಮಕವಾಗಿ ತೀರ್ಮಾನ ಮಾಡಿ ವಾಪಸ್ ಕಳಿಸ್ಕೊಡ್ಬೇಕು ಅಂತ ಬಂತು. This must be some time in nineteen ninety four ninety five. We are in which year now? ಇನ್ನು ಮುನ್ನು ಅದೇ ಮಿಸ್ಟೇಕ್ಗಳಾಗ್ತಿದ್ರೆ where are we heading? You should put your questions, no? So don't worry. ಗೊತ್ತಾಯ್ತಲ್ಲ? ಇದನ್ನ ಅವೆಲ್ಲ ಏನ್ ಬೇಕು ಕೆಂಪಿಂಕಲ್ ಮಾಡ್ಬಿಟ್ಟು ಒಂದು ಅಮೆಂಡೆಡ್ ಅಪೀಲ್ ಮೆಮೊ ಹಾಕಿ ವಾಪಸ್ ನನ್ ಮುಂದೆನೆ ಪೋಸ್ಟ್ ಮಾಡಿಸಿ ಸೆಟ್ ಅಸೈಡ್ ಮಾಡಿ ಟ್ರಯಲ್ court ಕಳ್ಸೋಣ. ಎಂಟು ವರ್ಷ ವ್ಯರ್ಥವಾಗಿ ಈ high court ಅಲ್ಲಿ ಈ ಪ್ರಕರಣ ಪೆಂಡಿಂಗ್ ಇದೆ. ಇನ್ ಎಷ್ಟೊತ್ತು ಮಾಡಿದ್ರು ಇದಕ್ಕೇನು ರಿಪೇರಿ ಮಾಡಕ್ ಆಗೋಲ್ಲ. ಎದುರುಗಡೆ ಅವ್ರು ಬರ್ಲಿ ಬರ್ದೇ ಹೋಗ್ಲಿ, it makes no difference. ಗೊತ್ತಾಯ್ತಲ್ಲ? ಆ ಕಾರಣದಿಂದ ಇನ್ಯಾರಿದ್ದಾರೆ, ಇನ್ನು ಸ್ವಲ್ಪ ದಿನ ಬಿಟ್ರೆ ಇನ್ಯಾರು ಇರೋದಿಲ್ಲ. ಇರುವಾಗ್ಲೇನೆ ಏನ್ ಬೇಕೋ ಎಲ್ಲ ಮುಗಿಸಿ ಆಗ್ಬೋದು ತಾನೆ? Very good. Don't get unnecessarily worried or upset or whatever it is. Okay, right.